ಎಷ್ಟೇ ಹಠಮಾರಿ ಹೊಟ್ಟೆ ಇದ್ದರೂ ಕೂಡ ಈ ಒಂದು ಮನೆಮದ್ದನ್ನು ಮಾಡಿ ಎಷ್ಟು ಬೇಗ ಹೊಟ್ಟೆ ಒಳಗೋಗುತ್ತೆ ಅಂತೇಳಿ ನೀವೇ ನೋಡ್ಬೋದು. ಇನ್ನು ಕೆಲವು ಮಹಿಳೆಯರು ಇದ್ದಕ್ಕಿದ್ದ ಹಾಗೆ ತುಂಬ ವಿಪರೀತವಾಗಿ ದಪ್ಪ ಆಗಲಿಕ್ಕೆ ಶುರುವಾಗಿರ್ತಾರೆ. ಕೆಲವೊಬ್ಬರಿಗೆ ಈ ಒಂದು ಡಿಲಿವರಿ ಆದ ನಂತರ ಬಂದಿರೋವಂಥ ಹೊಟ್ಟೆ ಹೋಗೋದೇ ಇಲ್ಲ, ಹಾಗೇನೆ ಉಳಿದ್ಬಿಟ್ಟಿರತ್ತೆ. ಅಂಥವರಿಗೆ ಇವತ್ತಿನ ಈ ಒಂದು ಮನೆಮದ್ದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಬರೀ ಹೊಟ್ಟೆ ಭಾಗದ ಅಂತಲ್ಲ, ತೋಳು, ತೊಡೆ, ಸೊಂಟದ ಕೊಬ್ಬನ್ನು ಕೂಡ ಕರಗಿಸ್ಕೊಳ್ಳೋದಕ್ಕೆ, ತೂಕ ಇಳಿಸ್ಕೊಳ್ಳೋದಕ್ಕೆ ಸೂಪರಾಗಿ ಕೆಲಸ ಮಾಡುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಹೊಟ್ಟೆ, ತೊಡೆ, ತೋಳು, ಸೊಂಟದ ಭಾಗದಲ್ಲಿ ಏನು ಕೊಬ್ಬು ಫ್ಯಾಟು ಸ್ಟೋರ್ ಆಗ್ತಾ ಇರತ್ತೆ, ಅದನ್ನು ಆಗದಂತೆ ತಡೆಗಟ್ಟಿ ಅದನ್ನು ಕರಗಿಸಲು, ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮ್ಯಾಜಿಕ್ನಂತೆ ಕೆಲಸ ಮಾಡುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ವಾರದಲ್ಲಿ ಜೋತು ಬಿದ್ದಿರೋಂಥ ಹೊಟ್ಟೆ ಒಳ ಹೋಗಲಿಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಸೂಪರ್ ಆಗಿರುವಂಥ ಮನೆಮದ್ದು. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬಾರ್ದು. ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ತೊಗೋತಾ ಇದ್ದೀನಿ. ಜೀರಿಗೆ ಸೂಪರಾಗಿ ವರ್ಕ್ ಮಾಡುತ್ತೆ ಈ ಒಂದು ತೂಕ ಇಳಿಸ್ಕೊಳ್ಳೋದಕ್ಕೆ, ಫ್ಯಾಟನ್ನು ಕರಗಿಸ್ಕೊಳ್ಳೋದಕ್ಕೆ. ಅದರಲ್ಲೂ ಹೊಟ್ಟೆ ಭಾಗದಲ್ಲಿ ಏನು ತುಂಬ ಕೊಬ್ಬು ಹೆಚ್ಚಾಗಿರುತ್ತೆ, ತುಂಬ ದಪ್ಪ ಇರುತ್ತೆ, ಅದನ್ನು ಇಳಿಸ್ಕೊಳ್ಳೋದಕ್ಕೆ, ಕರಗಿಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ತುಂಬಾ ಹೇರಳವಾಗಿ ವಿಟಮಿನ್ಸು, ಮಿನರಲ್ಸು ತುಂಬ ಹೆಚ್ಚಾಗಿರುತ್ತೆ. ಇದು ನಮ್ಮ ಮೆಟಬಾಲಿಸಮ್ ರೇಟನ್ನು ಇಂಪ್ರೂವ್ ಮಾಡಲಿಕ್ಕೆ, ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ದೇಹದಲ್ಲಿ ಇರುವಂತಹ ಕೆಟ್ಟ ಕಲ್ಮಶವನ್ನು ಹೊರಹಾಕಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈ ಒಂದು ತೋಳಾಗಿರ್ಬೋದು, ತೊಡೆ, ಸೊಂಟದ ಭಾಗದಲ್ಲಿ ತುಂಬ ವಿಪರೀತವಾಗಿ ಫ್ಯಾಟ್ ಸ್ಟೋರ್ ಆಗಿರುತ್ತಲ್ಲ, ಅದನ್ನೆಲ್ಲನೂ ತೆಗೆದು ಹಾಕಲಿಕ್ಕೆ, ಕರಗಿಸ್ಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಜೀರಿಗೆ. ಇದರೊಟ್ಟಿಗೆ ನಾನಿಲ್ಲಿ ಶುಂಠಿ ತಗೋತಾ ಇದ್ದೀನಿ. ಅರ್ಧ ಇಂಚಷ್ಟು ಶುಂಠಿನ ನಾನಿಲ್ಲಿ ಮೇಲ್ಭಾಗದ ಸಿಪ್ಪೆ ತೆಗೆದ್ಬಿಟ್ಟು ತುರಿದು ಸೇರಿಸ್ಕೊತಾ ಇದ್ದೀನಿ. ನೀವಿಲ್ಲಿ ಈ ರೀತಿ ತುರಿದು ಕೂಡ ಹಾಕೋಬೋದು, ಅಥವಾ ಚಿಕ್ಕ ಚಿಕ್ಕನಾಗಿ ಕಟ್ ಮಾಡಿ ಹಾಕೋಬೋದು, ಅಥವಾ ಜಜ್ಜಿ ಕೂಡ ಹಾಕೋಬೋದು. ಈ ಒಂದು ಹಸಿ ಶುಂಠಿಯನ್ನು ನಾವು ನಮ್ಮ ಪ್ರತಿದಿನದ ಆಹಾರದಲ್ಲಿ ಸೇರಿಸ್ಕೊಳ್ತಾ ಬರೋದ್ರಿಂದ ಖಂಡಿತವಾಗ್ಲೂ ನಮ್ಮ ದೇಹದ ಒಂದು ಕೆಟ್ಟ ಕೊಬ್ಬೇನಿರುತ್ತೆ ತುಂಬ ಬೇಗನೆ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ತೂಕವನ್ನು ಬ್ಯಾಲೆನ್ಸ್ನಲ್ಲಿ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ವಿಪರೀತವಾಗಿ ಫ್ಯಾಟ್ ಏನು ಸ್ಟೋರ್ ಆಗ್ತಾ ಇರುತ್ತೆ ಅದನ್ನು ಆಗಲು ಬಿಡೋದಿಲ್ಲ. ಜೊತೆಗೆ ತುಂಬ ಬೇಗನೆ ಬರುವಂಥ ಶೀತ, ನೆಗಡಿ, ಕೆಮ್ಮು, ಕಫನ್ ಕಫವನ್ನು ಕೂಡ ನಾವು ಕಡಿಮೆ ಮಾಡ್ಕೋಬೋದು. ಗಂಟಲ ಸಂಬಂಧಿ ಸಮಸ್ಯೆಗಳ ನಿವಾರಣೆಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆ ತುಂಬ ಬೇಗನೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಆಗ್ತಾ ಇರುತ್ತೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಶುಂಠಿ. ನಂತರ ಒಂದು ನಾಲ್ಕು ನಾನಿಲ್ಲಿ ಕಾಳುಮೆಣಸನ್ನು ಕೂಡ ತಗೋತಾ ಇದ್ದೀನಿ. ಇದು ಬೊಜ್ಜು ಶೇಖರಣೆ ಆಗಲು ಕೆಲವೊಂದು ಸೆಲ್ಸು ಒಟ್ಟುಗೂಡುತ್ತೆ. ಆ ಒಂದು ಸೆಲ್ಸ್ಗಳನ್ನು ರಿಮೂವ್ ಮಾಡಲು, ತೆಗೆದು ಹಾಕಲು, ನಿವಾರಣೆ ಮಾಡಲು ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಪೆಪ್ಪರ್ ಅಥವಾ ಕಾಳುಮೆಣಸು ಅಂತಲೇ ಹೇಳ್ಬೋದು. ಈ ಒಂದು ಕಾಳುಮೆಣಸಿನಲ್ಲಿ ಇರುವಂಥ ಪೆಪ್ಪರಿನ್ ಅನ್ನುವಂಥ ಒಂದು ಕಾಂಪೌಂಡ್ ಏನಿರುತ್ತೆ, ಇದು ಫ್ಯಾಟ್ ಸ್ಟೋರ್ ಆಗಲು ಬಿಡೋದಿಲ್ಲ. ಅಂದರೆ ಕೊಬ್ಬು ಸಂಗ್ರಹಣೆ ಆಗೋದಕ್ಕೆ ಬಿಡದೆ ಅದನ್ನು ತಡೆಗಟ್ಟಿ ನಮ್ಮ ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಲು ಹೆಲ್ಪ್ ಆಗುತ್ತೆ. ಕೆಲವೊಮ್ಮೆ ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗದೆ ಹೋದರೂ ಕೂಡ ಅದು ಫ್ಯಾಟಾಗಿ ಸಂಗ್ರಹಣೆ ಆಗ್ತಾ ಹೋಗುತ್ತೆ. ಇದರಿಂದಲೂ ಕೂಡ ದೇಹದ ತೂಕ ವಿಪರೀತವಾಗಿ ಹೆಚ್ಚಾಗುತ್ತೆ, ಕೊಬ್ಬು ಶೇಖರಣೆ ಆಗ್ತಾ ಹೋಗುತ್ತೆ. ನೋಡಿ, ಕಾಳುಮೆಣಸನ್ನು ಸೇವನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಈ ರೀತಿ ಆಗುವಂಥ ಒಂದು ಫ್ಯಾಟನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ತೊಗೊಂಡಿರುವಂಥ ಕಾಳುಮೆಣಸನ್ನು ಜಜ್ಜಿ ಹಾಕೋತಾ ಇದ್ದೀನಿ. ನಂತರ ನಾನಿಲ್ಲಿ ವೀಳ್ಯದೆಲೆ ತೊಗೋತಾ ಇದ್ದೀನಿ. ಪ್ರತಿದಿನ ನಾವು ಊಟದ ನಂತರ ವೀಳ್ಯದೆಲೆ ಸೇವನೆ ಮಾಡ್ತಾ ಬರೋದ್ರಿಂದ ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತಾ ಹೋಗುತ್ತೆ. ಹೊಟ್ಟೆಗೆ ಸಂಬಂಧಿಸಿದ ಅಂದರೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಹೊಟ್ಟೆ ಉರಿ, ಹೊಟ್ಟೆ ಉಬ್ಬರ ಈ ರೀತಿ ಸಮಸ್ಯೆಗಳ ನಿವಾರಣೆಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದು ಫ್ಯಾಟ್ ಏನಿರುತ್ತೆ ಅದು ಸ್ಟೋರ್ ಆಗಲು ಬಿಡೋದಿಲ್ಲ, ತುಂಬ ಬೇಗ ಅದು ಕೊಬ್ಬನ್ನು ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ತೂಕವನ್ನು ಇಳಿಸ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ವೀಳ್ಯದೆಲೆ. ಇನ್ನು ಆಯುರ್ವೇದದಲ್ಲಿ ಈ ಒಂದು ವೀಳ್ಯದೆಲೆಯನ್ನು ಮೇಧಧಾತು ಅಂತೇಳಿ ಕರೀತಾರೆ. ಯಾಕಂದರೆ ಇದು ಬಾಡಿ ಫ್ಯಾಟನ್ನು ಸ್ಟೋರ್ ಆಗಲು ಬಿಡಲ್ಲ, ಕರಗಿಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ನೋಡಿ, ನಾನಿಲ್ಲಿ ಎರಡು ವೀಳ್ಯದೆಲೆನ ಈ ರೀತಿ ಚಿಕ್ಕ ಚಿಕ್ಕಾಗಿ ಪೀಸ್ಗಳನ್ನು ಮಾಡಿ ಸೇರಿಸ್ಕೊಂಡಿದ್ದೀನಿ. ನಂತರ ಒಂದು ಎರಡು ಗ್ಲಾಸ್ ಆಗೋಷ್ಟು ನಾನಿಲ್ಲಿ ನೀರನ್ನು ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ನಾವು ಏನು ಎರಡು ಗ್ಲಾಸನ್ನು ಹಾಕ್ಕೊಂಡಿದ್ದೀವಲ್ಲ ಅದು ಕಂಪ್ಲೀಟಾಗಿ ಚೆನ್ನಾಗಿ ಕುದ್ಬಿಟ್ಟು ಒಂದು ಗ್ಲಾಸಿಗೆ ಬರಬೇಕು. ಈ ರೀತಿ ಒಂದು ಕಷಾಯವನ್ನು ರೆಡಿ ಮಾಡಿಕೊಂಡು ನಾವು ಕುಡಿತಾ ಬರೋದ್ರಿಂದ ಪ್ರತಿದಿನ ಬೆಳಗ್ಗೆನೆ ಖಾಲಿ ಹೊಟ್ಟೆಗೆ ಈ ಒಂದು ಕಷಾಯವನ್ನು ಕುಡಿಬೇಕು. ಇದನ್ನು ಪ್ರತಿದಿನ ನಾವು ಕುಡಿತಾ ಬರೋದ್ರಿಂದ ಖಂಡಿತವಾಗ್ಲೂ ನಮ್ಮ ದೇಹದಲ್ಲಿ ಎಲ್ಲೆಲ್ಲಿ ಆ ಒಂದು ಕೊಬ್ಬು ಸಂಗ್ರಹಣೆಯಾಗಿರುತ್ತೆ, ಫ್ಯಾಟ್ ಸ್ಟೋರ್ ಆಗಿರುತ್ತೆ, ಅದನ್ನು ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ದೇಹದ ತೂಕವನ್ನು ವಿಪರೀತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಮನೆಮದ್ದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ಹಾಕಿರುವಂಥ ಎರಡು ಗ್ಲಾಸ್ ನೀರು ಒಂದು ಗ್ಲಾಸಿಗೆ ಬರಬೇಕು. ನೋಡಿ, ಇದಾಗಿದೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಶೋಧಿಸ್ಕೊತಾ ಇದ್ದೀನಿ. ಇದನ್ನು ನಾವು ತುಂಬ ತಣ್ಣಗೆ ಮಾಡಿಕೊಂಡು ಕುಡಿಬಾರ್ದು. ನಾವು ಕಾಫಿ ಟೀ ಎಲ್ಲ ಕುಡಿತೀವಲ್ಲ ಅದೇ ರೀತಿಯಾಗಿ ಬಿಸಿ ಬಿಸಿಯಾಗಿರಬೇಕು. ಬಿಸಿ ಬಿಸಿಯಾಗಿರುವಂಥ ಈ ಒಂದು ಕಷಾಯವನ್ನು ಅಥವಾ ತೂಕ ಕಡಿಮೆ ಮಾಡ್ಕೊಳ್ಳುವಂಥ ಈ ಒಂದು ಡ್ರಿಂಕನ್ನು ನಾವು ಸ್ವಲ್ಪ ಸ್ವಲ್ಪನೇ ಕುಡಿತಾ ಬರಬೇಕು. ಖಂಡಿತವಾಗ್ಲೂ ನಾವು ಯಾವುದೇ ಎಕ್ಸಸೈಸು ಅಥವಾ ಡಯಟನ್ನು ಮಾಡದೇ ಕ ಈ ಒಂದು ಡ್ರಿಂಕನ್ನು ಕುಡಿತಾ ಬರೋದ್ರಿಂದ ತುಂಬ ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ನೋಡಿ, ಇದರೊಟ್ಟಿಗೆ ನಾನಿಲ್ಲಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ ದೇಹದ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಏನು ಕೆಟ್ಟ ಕಲ್ಮಶ ಇರುತ್ತೆ ಅದನ್ನು ಹೊರ ಹಾಕಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಿಂಬೆ ರಸವನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ಫಾಸ್ಟಾಗಿ ಯಾರು ತೂಕವನ್ನು ಕಡಿಮೆ ಮಾಡ್ಕೋಬೇಕು ಅಂತಿರ್ತಾರೋ ಪ್ರತಿದಿನ ಈ ಒಂದು ಡ್ರಿಂಕನ್ನು ಕುಡಿತಾ ಬರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಆಗಿ ಇದು ವರ್ಕ್ ಆಗುತ್ತೆ. ನೀವು ಇದನ್ನು ಹಾಗೆ ಕೂಡ ಕುಡಿಬೋದು, ಅಥವಾ ಸ್ವಲ್ಪ ಸಿಹಿ ಪ್ರಮಾಣ ಬೇಕು ಹಾಗೆ ಕುಡಿಯೋದಕ್ಕಾಗೋದಿಲ್ಲ ಅಂತಂದರೆ ಬೆಲ್ಲ ಸೇರಿಸ್ಕೋಬೋದು, ಕಲ್ಸಕ್ಕರೆ ಸೇರಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ಬೆಲ್ಲದ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಬಿಸಿ ಬಿಸಿಯಾಗಿ ಕುಡಿಬೇಕು. ಇಲ್ಲ ನಾವು ಜೇನುತುಪ್ಪ ಸೇರಿಸ್ಕೊತೀವಿ ಅಂದರೆ ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೇನುತುಪ್ಪ ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಬೆಲ್ಲದ ಪೌಡರನ್ನು ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ನಮ್ಮ ನೋಡಿ ನಮ್ಮ ಇಡೀ ದೇಹದ ಬೊಜ್ಜನ್ನು ಕರಗಿಸುವಂಥ ಒಂದು ಮ್ಯಾಜಿಕ್ ಡ್ರಿಂಕು ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಈ ರೀತಿ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ಬಿಸಿ ಬಿಸಿಯಾಗಿ ಇರುವಂಥ ಸಮಯದಲ್ಲೇ ಸ್ವಲ್ಪ ಸ್ವಲ್ಪ ಕುಡಿತಾ ಬರಬೇಕು. ಇದನ್ನು ಕುಡಿದು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆಗಳವರೆಗೆ ಏನನ್ನು ಸೇವನೆ ಮಾಡಬಾರ್ದು. ಅಂದರೆ ಬೆಳಗಿನ ಖಾಲಿ ಹೊಟ್ಟೆಗೆ ಕುಡಿಬೇಕು. ತಿಂಡಿ ತಿಂತೀವಿ ಅಂದರೆ ಒಂದು ಅರ್ಧ ಗಂಟೆ ಒಂದು ಗಂಟೆಗಳ ಮೊದಲು ಕುಡಿದು ನಂತರ ಸೇವನೆ ಮಾಡಬೇಕು. ಈ ರೀತಿ ಖಂಡಿತವಾಗ್ಲೂ ಮಾಡ್ತಾ ಬನ್ನಿ. ಇದು ಸೂಪರ್ ಫಾಸ್ಟಾಗಿ ನಿಮ್ಮ weight loss ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಬೊಜ್ಜನ್ನು, ಅದರಲ್ಲೂ ಹೊಟ್ಟೆ ಭಾಗದ ಡಿಲಿವರಿ ಆದ ನಂತರ ಬಂದಿರುವಂಥ ಹೊಟ್ಟೆನ ಕರಗಿಸ್ಕೊಳ್ಳೋದಕ್ಕೆ ಇದು ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಶುಗರ್ ಪೇಷೆಂಟ್ ಕೂಡ ಇದನ್ನು ಕುಡಿಯೋದ್ರಿಂದ ತುಂಬ ಬೇಗನೆ weight loss ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆ ಥೈರಾಯ್ಡ್ ಇರುತ್ತೆ ಅಂಥವ್ರು ಕೂಡ ಕ ಈ ಒಂದು ಡ್ರಿಂಕನ್ನು ಕುಡಿತಾ ಬರೋದ್ರಿಂದ ಥೈರಾಯ್ಡ್ ಕೂಡ ಕಂಟ್ರೋಲಿಗೆ ಬರಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇದರ ಜೊತೆಗೆ ನಾವು ದಿನದಲ್ಲಿ ನಾವು ಸ್ವಲ್ಪ ಸ್ವಲ್ಪ ಬಿಸಿ ನೀರನ್ನು ಆಗಾಗ ಕುಡಿತಾ ಬರೋದ್ರಿಂದನೂ ಕೂಡ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಊಟ ಮಾಡ್ತೀವಿ ಅನ್ನುವಂಥ ಒಂದು ಅರ್ಧ ಗಂಟೆ ಒಂದು ಗಂಟೆಗಳ ಮೊದಲು ಒಂದು ಎರಡು ಗ್ಲಾಸ್ ಅಷ್ಟಾದ್ರೂ ನಾವು ನೀರು ಕುಡಿದು ನಂತರ ಊಟ ಮಾಡ್ತಾ ಬರೋದ್ರಿಂದ ಹೊಟ್ಟೆ ತುಂಬಿದ ಅನುಭವ ಆಗತ್ತೆ. ಜೊತೆಗೆ ವಿಪರೀತವಾಗಿ ತಿನ್ನಬೇಕು ಅಂತಲೂ ಅನಿಸೋದಿಲ್ಲ. ಜೊತೆಗೆ ನಾವು ತಿಂದ ತಕ್ಷಣ ನೀರನ್ನು ಕುಡಿಯೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಫಾಸ್ಟಾಗಿ ಆಗುತ್ತೆ, ತುಂಬ ಸಲೀಸಾಗಿ ಆಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇದರ ಜೊತೆಗೆ ನಾವು ಹೆಚ್ಚಾಗಿ ಈ ರೀತಿ ಕರಿದ ಪದಾರ್ಥಗಳನ್ನು, ಜಂಕ್ ಫುಡ್ಗಳನ್ನು ತಿನ್ನೋದನ್ನು ಕಡಿಮೆ ಮಾಡ್ತಾ ಬರೋದ್ರಿಂದನೂ ಕೂಡ ನಮ್ಮ ದೇಹದ ತೂಕ ಹೆಚ್ಚಾಗದಂತೆ ನೋಡ್ಕೋಬೋದು, ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಡ್ರಿಂಕನ್ನು ಪ್ರತಿದಿನ ನಾವು ಕುಡಿತಾ ಬರೋದ್ರಿಂದ ಖಂಡಿತವಾಗ್ಲೂ ಒಂದು ಅದ್ಭುತವಾದಂಥ ಮ್ಯಾಜಿಕ್ಕನ್ನು ಮಾಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಾವಿಲ್ಲಿ ವೀಳ್ಯದೆಲೆ, ಜೀರಿಗೆ ಮತ್ತು ಶುಂಠಿ ಕೂಡ ಸೇರಿಸ್ಕೊಂಡಿರೋದ್ರಿಂದ ಹೊಟ್ಟೆ ಉಬ್ಬರ ಆಗುವಂಥದ್ದು, ಅಸಿಡಿಟಿ ಆಗುವಂಥದ್ದು, ಗ್ಯಾಸ್ಟ್ರಿಕ್ ಆಗುವಂಥದ್ದು, ಕೈ ಕಾಲುಗಳಲ್ಲಿ ಉರಿ ಬರುವಂಥದ್ದು, ಖಂಡಿತವಾಗ್ಲೂ ಈ ರೀತಿ ಸಮಸ್ಯೆಗಳಿಂದನೂ ಕೂಡ ಹೊರಗಡೆ ಬರಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಪ್ರತಿದಿನ ಈ ಒಂದು ಡ್ರಿಂಕನ್ನು ಮರೀದೇ ನೀವು ಕುಡಿತಾ ಬರೋದ್ರಿಂದ ಅನೇಕ ರೀತಿಯ ಆರೋಗ್ಯದ ಲಾಭಗಳನ್ನು ನೀಡೋದ್ರ ಜೊತೆಗೆ ನಮ್ಮ ಈ ಒಂದು weight loss ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇವತ್ತಿನ ಈ ಒಂದು ಮನೆಮದ್ದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.